ಮಂಡ್ಯ ಜಿಲ್ಲೆ ಅಪ್ಪಟ ಸ್ವಾಭಿಮಾನಿ ಕನ್ನಡಿಗರಿರ್ತಕ್ಕಂಥ ಈ ಮಣ್ಣಿನ ಶಕ್ತಿ ಇವತ್ತು ಕನ್ನಡಿಗರ ರಕ್ಷಣಾ ವೇದಿಕೆಯನ್ನ ಮಂಡ್ಯ ಜಿಲ್ಲೆಯಲ್ಲಿ ಪ್ರಥಮ ಶಾಖೆಯನ್ನ ಇಲ್ಲಿಂದ ನಾವು ಪ್ರಾರಂಭ ಮಾಡಿದೀವಿ. ಸುಮಾರು 6 ವರ್ಷ ಆಯಿತು ಕನ್ನಡಿಗರ ರಕ್ಷಣಾ ವೇದಿಕೆ ಪ್ರಾರಂಭವಾಗಿ. ಮಂಡ್ಯ ಜಿಲ್ಲೆಯಲ್ಲಿ ಶಾಖೆ ಇರಲಿಲ್ಲ ಅಂತ ಹೇಳಿ ನಮ್ಮ ಗುರುಪ್ರಸಾದ್ ಹಾಗೆ ನಮ್ಮ ಮಂಡ್ಯ ಮಹಿಳಾ ಜಿಲ್ಲಾಧ್ಯಕ್ಷರಂತ ಶೋಭಾ ಅವರು, ಇವರಿಬ್ಬರು ಕೂಡ ಸೇರಿ ಕನ್ನಡಿಗರ ರಕ್ಷಣಾ ವೇದಿಕೆಯನ್ನ ಇಲ್ಲಿ ಸಾಮಾಜಿಕ ಪ್ರಜೆಗಳಿಗೆ ಯಾವ ರೀತಿ ತೊಂದರೆ ಆದರೆ ಕೂಡಲೇ ಸ್ಪಂದಿಸುವಂತೆ ಕನ್ನಡಿಗರ ರಕ್ಷಣಾ ವೇದಿಕೆ ಸಿದ್ಧಾಂತಕ್ಕೆ ಒಳಗೊಂಡು ಕನ್ನಡಿಗರ ರಕ್ಷಣಾ ವೇದಿಕೆನ ಇಲ್ಲಿ ಪ್ರಾರಂಭ ಮಾಡಿದೀವಿ. ಪ್ರತಿಯೊಂದು ಯಾವುದೇ ಸಮಸ್ಯೆ ಇರ್ಬೋದು, ಒಂದು ನೀರಿನ ಸಮಸ್ಯೆ ಇರ್ಬೋದು, ಅಥವಾ ರಸ್ತೆ ಸಮಸ್ಯೆ ಇರ್ಬೋದು, ಕಾಮಗಾರಿ ಸಮಸ್ಯೆ ಇರ್ಬೋದು, ಎಷ್ಟೋ ಕಾಮಗಾರಿಗಳು ನಿಂತು ಹೋಗಿರ್ಬೋದು, ಅದ್ರ ವಿರುದ್ಧ ನೀವು ಸಂಘಟನೆಯನ್ನ ಬಲಪಡಿಸೋದ್ರ ಮುಖಾಂತರ ಇಲ್ಲಿನ ಸ್ಥಳೀಯ ಸಮಸ್ಯೆಗಳಿಗೆ ಸ್ಪಂದಿಸಿ ಸ್ಥಳೀಯ ಜನಗಳಿಗೆ ಒಳ್ಳೇದಾಗುವ ರೀತಿಯಲ್ಲಿ ಕನ್ನಡಿಗರ ರಕ್ಷಣಾ ವೇದಿಕೆಯನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಅತಿ ಶೀಘ್ರದಲ್ಲೇ ಸಿಟಿಲೂ ಕೂಡ ಒಂದು ಒಳ್ಳೆ ಕಚೇರಿಯನ್ನ ಇಬ್ರು ಕೂಡ ಸೇರಿ ತೆರೀತಾರೆ. ಬಹಳ ದೊಡ್ಡ ಮಟ್ಟದಲ್ಲಿ ಕನ್ನಡಿಗರ ರಕ್ಷಣಾ ವೇದಿಕೆ ಒಂದು ಮಂಡ್ಯ ಜಿಲ್ಲೆಯಲ್ಲಿ ಪ್ರತಿಯೊಂದು ಹೋರಾಟಕ್ಕೂ ಸ್ಪಂದಿಸುವಂತ ಕೆಲಸವನ್ನ ನಮ್ಮ ಇಬ್ರು ಜಿಲ್ಲಾಧ್ಯಕ್ಷರು ಮಾಡ್ತಾರೆ ಅಂತ ನಂಬಿಕೆ ನನಗಿದೆ.
ಈಗ ಮೈಸೂರು ಹೋರಾಟ ಮತ್ತೆ ಕಾವೇರಿ ಹೋರಾಟಕ್ಕೆಲ್ಲ ಪ್ರತಿಕ್ರಿಯೆ ಎಲ್ಲದಕ್ಕೂ ಕೂಡ.
ಖಂಡಿತವಾಗೂ ತಾವು ನೋಡಿರ್ಬೋದು, ತಾವು ನೋಡಿದ್ರಲ್ಲೋ ಗೊತ್ತಿಲ್ಲ, ಇದೇ ನಿಮ್ಮ ಮಂಡ್ಯ ಸಂಜಯ್ ಸರ್ಕಲ್ ಇದೆಯಲ್ಲ, ಹೋದ ವರ್ಷ ಅದು ಬಹಳ ನೀರಿನ ಅಭಾವದ ಸಂದರ್ಭದಲ್ಲಿ ಕನ್ನಡಿಗರ ರಕ್ಷಣಾ ವೇದಿಕೆಯವರು ಬೆಂಗಳೂರಿಂದ KRS ವರೆಗೂ ಜಾಥಾ ಮಾಡಿದೀವಿ, ದೊಡ್ಡ ರ್ಯಾಲಿ ಮಾಡಿದೀವಿ, ಬೈಕ್ ರ್ಯಾಲಿ ಮಾಡಿದೀವಿ. ದೊಡ್ಡ ಮಟ್ಟದಲ್ಲಿ ಬಂದು ಸಂಜಯ್ ವೃತ್ತದಲ್ಲಿ ವಿಶೇಷವಾಗಿ ಕನ್ನಡಿಗರ ರಕ್ಷಣಾ ವೇದಿಕೆ ಎಲ್ಲ ಮಹಿಳಾ ಕಾರ್ಯಕರ್ತರು ನಿರಂತರವಾದಂತ ಹೋರಾಟ ಮಾಡಿದೀವಿ. ಹೋರಾಟದಲ್ಲಿ ಯಾವುದೇ ತರದ ರಾಜಿ ಇಲ್ಲ. ಇಲ್ಲಿ ತಾವ್ ಹೇಳ್ತಾ ಇರಿ ಯಾವ್ದೋ ಮೈ ಶುಗರ್ ಅದು ಇದು ಅಂತ, ಯಾವುದೇ ಇದ್ರೂ ಚಿಂತೆ ಇಲ್ಲ. ನಮ್ಮ ಕನ್ನಡಿಗರ ರಕ್ಷಣಾ ವೇದಿಕೆಯಿಂದ ನಾವು ರಾಜಿ ರಹಿತವಾದಂತ ಹೋರಾಟವನ್ನ ಕನ್ನಡಿಗರ ರಕ್ಷಣಾ ವೇದಿಕೆ ಖಂಡಿತ ನಾವು ಮಾಡ್ತೀವಿ.
ಸರ್, ಅಮ್ಯೂಸ್ಮೆಂಟ್ ಪಾರ್ಕ್ ಆಗ್ತಾ ಇದೆಯಲ್ಲ, ಅದ್ರ ಬಗ್ಗೆ ಏನಾದ್ರು ವಿರೋಧ ಇದೆ ಸರ್ ನಿಮ್ದು?
ಎಲ್ಲಿ?
KRS ಹತ್ರ.
ಈಗ ಮ್ಯೂಸಿಯಂ ಪಾರ್ಕು ಏನಾದ್ರೂ ಮಾಹಿತಿ ನಂಗೆ ಸರಿಯಾಗಿ ಗೊತ್ತಿಲ್ಲ, ಆ ಮಾಹಿತಿನ ತಗೊಳ್ಳೋಣ. ಆದ್ರೆ ಸ್ಥಳೀಯವಾಗಿ ಏನೇ ಆದ್ರೂ ಕೂಡ ಕನ್ನಡಿಗರಿಗೆ ಮೊದಲ ಆದ್ಯತೆಯನ್ನ ಕೊಡ್ಬೇಕು. ಯಾವುದೇ ಒಂದು ಇಲ್ಲಿ ಕಾರ್ಖಾನೆಗಳು ಮಾಡ್ಲಿ, ಆ ಕಾರ್ಖಾನೆಯಲ್ಲಿ ಕನ್ನಡಿಗರಿಗೆ ಆದ್ಯತೆ ಇರಬೇಕು. ಆ ಆದ್ಯತೆ ಇದ್ರೆ ಮಾತ್ರ ಇಲ್ಲಿ ಆ ಕಾರ್ಖಾನೆಗಳು, ಇಲ್ಲದೆ ಹೋದ್ರೆ ಕನ್ನಡಿಗರ ರಕ್ಷಣಾ ವೇದಿಕೆಯಿಂದ ಅದು ಯಾವ ರೀತಿ ಅವ್ರಿಗೆ ಬುದ್ಧಿ ಕಲಿಸ್ಬೇಕು, ಅದು ಯಾವ ರೀತಿ ಕಳಿಸ್ಬೇಕು, ಅದು ನಮ್ಗೆ ಗೊತ್ತಿದೆ.
ರೈತರು
ಕನ್ನಡ ಪರವಾಗಿ ಹೋರಾಡ್ತೀವಿ. ಪ್ರಕಾಶ್ ಅಣ್ಣನ ಜೊತೆ ಯಾವಾಗಲೂ ಕೈ ಜೋಡಿಸಿ ಇರ್ತೀವಿ.
ಮೇಡಮ್ ಬನ್ನಿ, ನೀವು ನೂತನ ಜಿಲ್ಲಾಧ್ಯಕ್ಷರಾಗಿದ್ದರೆ ಹೇಗೆ ಅನ್ಸುತ್ತೆ ಖುಷಿ?
ತುಂಬಾ ಖುಷಿ ಆಗ್ತಾ ಇದೆ. ಅದು ಅಣ್ಣವ್ರು ನಮ್ಮ ಜೊತೆಲಿ ಇರಬೇಕು ಅಂದ್ರೆ ನಾವು ತುಂಬಾನೇ ಖುಷಿ. ಆದ್ರೆ ಏನೇ ಹೋರಾಟ ಇದ್ರೂ ಧೈರ್ಯವಾಗಿ ನಾವು ಹೋರಾಟ ಮಾಡ್ತೀವಿ. ಆದ್ರೆ ಒಳ್ಳೆ ರೀತಿಲಿ ಹೋರಾಟ ಮಾಡ್ತೀವಿ.
Thank you.
ಖುಷಿ ಪಡೋಕ್ಕಿಂತ ಇಲ್ಲಿ ಮಂಡ್ಯದಲ್ಲಿ ನಮ್ಮ ಕನ್ನಡಿಗರು ಪ್ರತಿಯೊಂದಕ್ಕೂ ಮುಂದೆ ಬರ್ತಾರೆ.